Chitradurga ನಗರದ ರೋಟರಿ ಭವನದಲ್ಲಿ ಇಂದು ಕರ್ನಾಟಕ ಮುಸ್ಲಿಂ ಕಲ್ಚರಲ್ ಅಕಾಡೆಮಿಯವರಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ನಾಡಗೀತೆ ಮತ್ತು ನಾತ್ ಹೇಳೋದ್ರ ಮೂಲಕ ಆರಂಭಿಸಲಾಯಿತು. ಕನ್ನಡ ಮುಸ್ಲಿಂ ಕಲ್ಚರಲ್ ಅಕಾಡೆಮಿ ಅಧ್ಯಕ್ಷರಾದ ಎಂ ಹನೀಫ್ ಹಾಗೂ ಕಾರ್ಯಾಧ್ಯಕ್ಷ ನವೀದ್ ಅಬ್ದುಲ್ಲಾರವರು ವೇದಿಕೆಗೆ ಅತಿಥಿಗಳನ್ನು ಬರಮಾಡಿಕೊಂಡರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೆಎಂ ಶಿವಸ್ವಾಮಿ ಮಾತನಾಡಿ, ಮಕ್ಕಳಲ್ಲಿರುವ ಪ್ರತಿಭೆ ಹುಡುಕಿ ಹೊರತರಬೇಕು. ಚಲನಚಿತ್ರ, ಮೊಬೈಲ್ ಮಕ್ಕಳನ್ನ ಈಗ ದಾರಿ ತಪ್ಪಿಸುತ್ತಿವೆ. ಸಾಧನೆ ಮಾಡಿ ಉನ್ನತ ಮಟ್ಟಕ್ಕೆ ಏರಿದ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯನ್ನ ಮಾದರಿಯನ್ನಾಗಿಟ್ಟುಕೊಳ್ಬೇಕೇ ವಿನಃ ಸಿನಿ ತಾರೆಯರು, ಕ್ರಿಕೆಟ್ ಆಟಗಾರರನ್ನಲ್ಲ ಅಂತ ಸಲಹೆ ನೀಡಿದ್ರು. ಬಳಿಕ ನಗರ ಪ್ರಾಧಿಕಾರ ಅಧ್ಯಕ್ಷ ತಾಜ್ಪೀರ್ ಮಾತನಾಡಿ, ಮಕ್ಕಳು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ತಾವು ಓದಿದ ಶಾಲೆ, ಕಾಲೇಜ್ ಹಾಗೂ ತಮ್ಮನ್ನ ಪ್ರೋತ್ಸಾಹಿಸಿದ ತಂದೆ ತಾಯಿ, ಗುರುಗಳಿಗೆ ಕೀರ್ತಿ ತರುವಂತೆ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಉತ್ತಮ ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಇಟ್ಟು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಬಿಕೆ ರಹಮತುಲ್ಲಾ, ಮುಸ್ಲಿಂ ಕಲ್ಚರಲ್ ಅಕಾಡೆಮಿ ಅಧ್ಯಕ್ಷರಾದ ಎಂ ಹನೀಫ್, ಕಾರ್ಯಾಧ್ಯಕ್ಷರಾದ ನವೀದ್ ಅಬ್ದುಲ್ಲಾ, ಬಡಗಿ ಸಂಘದ ಅಧ್ಯಕ್ಷ ಜಾಕಿರ್ ಹುಸೇನ್, ಟಿಪ್ಪು ಖಾಸಿಂ ಅಲಿ, ಮುದ್ದಾಸಿರ್ ನವಾಜ್, ಇಕ್ಬಾಲ್ ಸೇರಿದಂತೆ ಇತರೆ ಅತಿಥಿಗಳು ಭಾಗಿಯಾಗಿದ್ದರು. ವರದಿ ವಸೀಕ್ ಅಹಮದ್, AB News Kannada, Chitradurga.
النبي الكريم، ونحن على ذلك لمن الشاهدين والشاكرين، والحمد لله رب العالمين. السلام عليكم ورحمة
ಕಿರಾತ್ ಹೇಳಿದಂಥ ಮೌಲಾನಾ ಎಜಾಜುಲ್ಲಾ ಅವರು ಧಾರ್ಮಿಕ ಚಿಂತಕರು, ಅವರಿಗೆ ಧನ್ಯವಾದಗಳು. ಕರ್ನಾಟಕ ರಾಜ್ಯ ಮುಸ್ಲಿಂ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಇಕ್ಬಾಲ್ ಸರ್ ಅವರು ಬಂದರೆ ಅವರು ವೇದಿಕೆ ಮೇಲೆ. ಅದೇ ರೀತಿ ಚಿತ್ರದುರ್ಗ ನಗರ, ಅದೇ ರೀತಿ ಏನು ನಮ್ಮ ಈ ಕಾರ್ಯಕ್ರಮಕ್ಕೆ ತನ್ನ ಎಲ್ಲ ತನು ಮನ ನಮ್ಮ ಅಕಾಡೆಮಿಯ ಗೌರವ ಅಧ್ಯಕ್ಷರು, ಈ ಜಿಲ್ಲೆಯ ಖ್ಯಾತ ವಕೀಲರಾದಂತಹ BK Rahmatullah sir ಅವರು ಬಂದರೆ ಈ ಕಾರ್ಯಕ್ರಮಕ್ಕೆ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮಗೆ ಸದಾ ಮಾರ್ಗದರ್ಶಕರು, ತುಂಬಾ ಸಹನಜೀವಿ ಅಂದ್ರೆ ತಪ್ಪಾಗಲಾರದು, ಬಹಳ ತಾಳ್ಮೆಯಿಂದಲೇ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರು ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಅವರೆಲ್ಲರೂ ಈ ರಾಜ್ಯಕ್ಕೆ ಚಿರಪರಿಚಿತವಾದಂಥ ವ್ಯಕ್ತಿಗಳ, ಮತ್ತೆ ಪರಿಚಯ ಮಾಡೋದು ಅಗತ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಅದೇ ರೀತಿ ನಮಗೆ ಸದಾ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸದಾ ಸಹಕಾರ ನೀಡಿರ್ತಕ್ಕಂಥ HR Mohammed sir ಬಂದರೆ ಅವರು ಕೂಡ ನಾನು ಸ್ವಾಗತ ಬಯಸ್ತೇನೆ. ಮುದ್ದಸೀರ್ ನವಾಜ್ ಅವರು ನಮ್ಮ ಜೊತೆಗೆ ನಿನ್ನೆ.